ಆತ್ಮೀಯರೇ, ಸಂಘರ್ಷ ನ್ಯೂಸ್ಗೆ ಹಾರ್ದಿಕವಾದಂಥ ಸ್ವಾಗತ. ನಾನು ಯಮನಪ್ಪ ಗುಣದಾಳ್. ನಿಮ್ಮೆಲ್ಲರಿಗೂ ಗೊತ್ತ ಇದ್ದ ಹಾಗೆ ಏನು ಲ್ಯಾಂಡ್ ಲಾರ್ಡ್ ಮೂವಿ ಏನು ರಿಲೀಸ್ ಆಗಿದೆ, ಕರ್ನಾಟಕ ರಾಜ್ಯ ಸೇರಿದಂತೆ ಇಡೀ ಭಾರತ ದೇಶದಲ್ಲಿ ಒಂದು ಮಿಂಚಿನ ಸಂಚಲನ ಸೃಷ್ಟಿಯಾಗಿದೆ. ವಿಶೇಷವಾಗಿ ಮನೋವಾದಿಗಳ ಬುಡಾನ ಅಲಿಗಾಡತ್ತೆ ಅಂತ ಹೇಳ್ಬೋದು. ಭಾಳಷ್ಟು ನೋವು, ಭಾಳ ತ್ರಾಸ ಮಾಡ್ಕೊಳಕತ್ತಾರೆ. ಭಾಳಷ್ಟು ಜನರಿಗೆ ನುಂಗಲಾರದ ತುತ್ತಿದು. ಯಾಕಂದ್ರೆ ದುನಿಯಾ ವಿಜಯ್ ಅವರು ಕನ್ನಡ ಚಲನಚಿತ್ರ ರಂಗದಲ್ಲೇ ಒಂದು ಹೊಸ ಮೈಲುಗಳನ್ನು ನಿರ್ಮಾಣ ಮಾಡಿದ್ದಾರೆ. ಈ ದೇಶದಲ್ಲಿರ್ತಕ್ಕಂಥ ಜ್ವಲಂತ ಸಮಸ್ಯೆಗಳು, ಅದು ವಿಶೇಷವಾಗಿ ಜಾತಿ ಪದ್ಧತಿ ತಾರತಮ್ಯ ಅನ್ಕ ಈ ದೇಶಕ್ಕೆ ಅಂಟುಕೊಂಡಿರುವಂಥ ಮಹಾನ್ ಕಳಂಕ ಅದು. ಅದನ್ನು ಹೊಡೆದೋಡಿಸ್ಲಿಕ್ಕೆ ಅನೇಕ ಜನ ಮಹಾನ್ ನಾಯಕರು ಹೋರಾಟಗಳನ್ನು ಮಾಡ್ಯಾರ. ಅದರಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಬ್ಬರು. ಆದರೆ ಆ ವಾಸ್ತವತೆ ಐತಲ್ಲ, ಇದು ದುನಿಯಾ ವಿಜಯ್ ಅವರು ನೀವೆಲ್ಲ ತಿಳ್ಕೊಂಡ್ರಿ ಇದು 80ರ ದಶಕದಲ್ಲಿ ನಡೆದಿರ್ಬೋದು. ಆದ್ರೆ ನಿಮಗೆ ಗೊತ್ತಿರಲಿ, ನೀವೆಲ್ಲ ಅಚ್ಚರಿ ವ್ಯಕ್ತಪಡಿಸ್ತೀರಿ, ಇದು ವಾಸ್ತವಿಕ ಜೀವನದಲ್ಲಿ ಇಂದಿಗೂ ಕೂಡ ಕೆಲವೊಂದು ಭಾಗದಲ್ಲಿ ಇದು ಜೀವಂತ ಐತಿ. ಇದು ಊರು ಗೌಡ ಹೇಳಿದ್ದನ್ನೇ ಕೇಳಬೇಕು. ಇದು ನನ್ನ ಬಾಗಲಕೋಟೆ ಜಿಲ್ಲೆಯ ಒಳಗಡೆನೆ ಇದು ಇವತ್ತಿಗೂ ಹಲವಾರು ಹಳ್ಳಿಗಳಲ್ಲಿ ಜೀವಂತ ಐತಿ ಇದೆಲ್ಲ. ಊರು ಗೌಡ್ ಹೇಳಿದ್ರನ್ನ ಎಲ್ಲ ನಾವು ಕೇಳಬೇಕು. ಊರು ಗೌಡ್ರು ಏನು ಹೇಳ್ತಾರೆ ಅದು ಫೈನಲ್. ಅದನ್ನು ಬಿಟ್ಟರೆ ಬೇರೆ ಯಾರು FIR ಮಾಡುವಂಗಿಲ್ಲ, ಕಾನೂನು ಪ್ರಕಾರ ಮಾತನಾಡುವಂಗಿಲ್ಲ, ಗೌಡ್ರ ವಿರುದ್ಧ ನಾವು ಏನೂ ಹೇಳಂಗಿಲ್ಲ. ಅವ್ರು ಏನು ಹೇಳ್ತಾರೋ ಅದು ಅಂತಿಮ ನಿರ್ಣಯ ಅನ್ನುವಂಥದ್ದು ಇವತ್ತಿಗೂ ಜಾರಿ ಐತಿ. ಸ್ವಾತಂತ್ರ್ಯ ಸಿಕ್ಕು ಇವತ್ತು ನಾವು 26ನೇ ತಾರೀಕು 77ನೇಯ ಸಂವಿಧಾನ ದಿನಾಚರಣೆ ಆಚರಣೆ ಮಾಡ್ತೀವಿ. ಆದರೆ ಇವತ್ತಿಗೂ ಈ ದೇಶದ ಪ್ರಜೆಗಳಿಗೆ ಸಂವಿಧಾನಾತ್ಮಕವಾಗಿರ್ತಕ್ಕಂಥ ಹಕ್ಕುಗಳು ಸಿಕ್ಕಿಲ್ಲ ಅನ್ನೋದು ನಾವು ನಂಬಲೇಬೇಕಾಗಿರ್ತಕ್ಕಂಥ ವಿಚಾರ. ಸಂವಿಧಾನ ಅನ್ನುವಂಥದ್ದು, ಕಾಯ್ದೆ ಕಾನೂನುಗಳನ್ನುವಂಥದ್ದು ಉಳ್ಳವ್ರ ಮನೆಗೆ. ಅದಕ್ಕೆ ಸಿದ್ಧಲಿಂಗನವ್ರು ಮಾತಾಡ್ತಾರೆ, ಅದು ಯಾರಿಗೆ ಬಂತು ಎಲ್ಲಿಗೆ ಬಂತು 47ರ ಸ್ವಾತಂತ್ರ್ಯ ಯಾರಿಗೆ ಬಂತು ಎಲ್ಲಿಗೆ ಬಂತು ಕರೆಕ್ಟಾಗಿ ಹೇಳಿದ್ದಾರೆ ಸಿದ್ಧಲಿಂಗಯ್ಯನವರು. ಆದರೆ ಅದನ್ನು ದುನಿಯಾ ವಿಜಯ್ ಅವರು ಪ್ರೆಸೆಂಟ್ ಮಾಡಿರ್ತಕ್ಕಂಥ ರೀತಿ ಐತಲ್ಲ, ನಾನು ಇವತ್ತು ಕೂಡ ಈ ಒಂದು ಲ್ಯಾಂಡ್ ಲಾರ್ಡ್ ಮೂವಿ ಬಗ್ಗೆ ಮಾತನಾಡಬೇಕಂದ್ರೆ, ರಾಚಯ್ಯನ ಪಾತ್ರದ ಬಗ್ಗೆ ಮಾತನಾಡಬೇಕಂದ್ರೆ ನನಗೆ ಯಾಕಿಷ್ಟು ಅವರು ಅದ್ರ ಬಗ್ಗೆ ಕಾಳಜಿ ಆಗತ್ತೆ ಅಂದ್ರೆ, ಅವರು ನೈಜ ಕಥೆಯನ್ನ ಈ ದೇಶದಲ್ಲಿ ಅಥವಾ ಈ ರಾಜ್ಯದಲ್ಲಿ ನಡೆಯುತ್ತಿರುವಂತಹ ಜೀವಂತ ನಿರ್ದೇಶನಗಳೇನದಾವಲ್ಲ ಅದನ್ನ ಆ ಚಲನಚಿತ್ರದ ರೂಪದಲ್ಲಿ ಅವ್ರು ಏನಪ್ಪಾ ಅಂದ್ರೆ ಈ ಬೆಳ್ಳಿ ತೆರೆಗೆ ತಂದಾರ ಅದನ್ನು. ಆದ್ರೆ ನಮ್ಮ ಹೋರಾಟಗಾರರು, ವಿಶೇಷವಾಗಿ ನಮ್ಮ ಮಹಿಳೆಯರು, ನೀವೆಲ್ಲ ನೋಡಿದ್ರೆ ಹಂಗ್ರಿ ಹಿಂಗ್ರಿ ಅಂತೇಳಿ ಈ ಚಲನಚಿತ್ರವನ್ನ ನೀವು ದುಡ್ಡು ಖರ್ಚು ಮಾಡಿಕೊಂಡು ನಿಮ್ಮ ಸ್ಥಳೀಯ ಥಿಯೇಟ್ರಿಗೆ ಹೋಗಿ ನೋಡಲೇಬೇಕಾಗಿರ್ತಕ್ಕಂಥ ಮೂವಿ ಇದು. ಯಾವುದೋ ಒಂದು ಧಾರಾವಾಹಿ ನೋಡಿ, ಯಾವುದೋ ಒಂದು ಮೂವಿ ನೋಡಿ ಕಣ್ಣೀರು ಹಾಕ್ತಿರ್ತೀರಿ. ಆದರೆ ಇಲ್ಲಿ ಈ ದೇಶದ ಅಸ್ಪೃಶ್ಯ, ದಲಿತ, ಹಿಂದುಳಿದ ವರ್ಗದ ಒಟ್ಟಾರೆ ಬಡವರು ಅನುಭವಿಸುವ ನಿಜವಾದ ನೋವು, ಯಾತನೆ, ಸಮಸ್ಯೆ ಏನಿದೆಯಲ್ಲ ಅದನ್ನು ತೋರಿಸಿರುವಂಥ ಕೆಲಸವನ್ನ ನಮ್ಮ ದುನಿಯಾ ವಿಜಯ್ ಅವರು ಮಾಡಿದ್ದಾರೆ. ವಿಶೇಷವಾಗಿ ಈ ಏನು ಜಡೇಶ್ ಅವರು ಬಹಳ ಅದ್ಭುತವಾದಂತಹ ಒಂದು ಕಥೆಯನ್ನು ಹೇಳಿದ್ದಾರೆ. ಆದರೆ ಈ ಕಥೆಯನ್ನ ಒಪ್ಪಿಕೊಂಡು ಅದನ್ನು ಚಲನಚಿತ್ರವಾಗಿ ಮಾಡಿ ಜೊತೆಗೆ ತಮ್ಮ ಮಗಳು ರಿತನ್ಯಾನ ಕೂಡ ವಿಜಯ್ ಅವರು ಇದ್ರೊಳಗೆ ನಟಿಸಿದಾದ್ರೆ ದೊಡ್ಡ ಒಂದು ಕರ್ನಾಟಕ ಚಲನಚಿತ್ರದ ಇತಿಹಾಸದಲ್ಲಿ ಒಂದು ದೊಡ್ಡ ಮೈಲುಗಲ್ಲಿದು. ಇದುವರೆಗೂ ಇದನ್ನು ಯಾರು ಎಕ್ಸ್ಪೆರಿಮೆಂಟ್ ಈ ರೀತಿಯಾಗಿ ಮಾಡಿಲ್ಲ. ಅಲ್ಲೋ ಇಲ್ಲೋ ಒಂದು ಕಡೆ ನಾವು ಅಸ್ಪೃಶ್ಯತೆ ಬಗ್ಗೆ ಮಾತನಾಡಿದನ್ನು ಹೊರತುಪಡಿಸಿದ್ರೆ ಇಷ್ಟು ಗಂಭೀರ ರೂಪದಲ್ಲಿ, ಇಷ್ಟು ನೈಜವಾಗಿ ನಾವು ವಿಜಯನ ಅದೇ ಹೇಳ್ತೀನಿ, ನಾನು ಪಾತ್ರವನ್ನು ನೋಡ್ತಾ ಇದ್ರೆ ನಾವೋ ಎಲ್ಲಿ ನಮ್ಮ ಕಣ್ಣು ಮುಂದೆ ಒಂದು ಊರಾಗಿ ಇದು ನಡೆದಿರುವಂಥ ಘಟನೆ ಅಂತ ಅನಿಸ್ತೈತೆ. ಅಷ್ಟು ನೈಜವಾಗಿ ಮಾಡಿದ್ದಾರೆ. ಇದು ಈ ಶತಮಾನದ ಒಂದು ಮೈಲಿಗಲ್ಲು ಅಂತ ಹೇಳ್ತೀನಿ ನಾನು. ಅದಕ್ಕೆ ಖಂಡಿತವಾಗಲೂ ಪ್ರತಿಯೊಬ್ಬ ಈ ದೇಶದ ಸಂವಿಧಾನಿಕವಾಗಿ ಮಾತನಾಡುವಂಥ ವ್ಯಕ್ತಿ, ಸಂವಿಧಾನವನ್ನು ನಂಬುವಂಥ ವ್ಯಕ್ತಿ ಇದನ್ನ ಈ ಚಿತ್ರವನ್ನು ನೋಡಬೇಕು. ಯಾಕಂದ್ರೆ ಸಂವಿಧಾನದ ಮೂಲ ಆಶಯಗಳನ್ನ ಎತ್ತಿ ಹಿಡಿದಿರುವಂಥ ಚಲನಚಿತ್ರ ಇದು. ಒಬ್ಬ ಮನುಷ್ಯನ ಹ್ಯೂಮನ್ ರೈಟ್ಸ್ ಅಂತ ಏನು ಕರಿತೀವಲ್ಲ, ಮಾನವೀಯತೆಯ ಹಕ್ಕುಗಳನ್ನ ಪ್ರತಿಬಿಂಬಿಸುವಂತ ಚಲನಚಿತ್ರ ಇದು. ಹೆಣ್ಣು ಮಕ್ಕಳ ಸ್ವಾತಂತ್ರ್ಯವನ್ನ ಪರಿಗಣಿಸುವಂತ ಚಲನಚಿತ್ರ ಇದು. ಹೆಣ್ಣು ಮಕ್ಕಳ ಶೋಷಣೆಯನ್ನ ತಡೆಯುವಂತ ಚಲನಚಿತ್ರ ಇದು. ಒಂದು ಸಿನಿಮಾದಲ್ಲಿ ಈ ದೇಶ ಹೆಂಗಿರ್ಬೇಕು, ಸಂವಿಧಾನ ಹೆಂಗಿರ್ಬೇಕು ಅನ್ನುವಂಥದ್ದನ್ನ ದುನಿಯಾ ವಿಜಯ್ ಅವರು ತಮ್ಮ ಚಲನಚಿತ್ರದ ಮೂಲಕ ತೋರಿಸಿದ್ದಾರೆ. ಇದು ಬಹಳಷ್ಟು ಹೆಮ್ಮೆ ಪಡುವಂತ ವಿಷಯ. ಇವತ್ತಿಗೂ ನಾನು ಅನೇಕ ಪೋಸ್ಟ್ಗಳನ್ನ ಫೇಸ್ಬುಕ್ನಲ್ಲಿ, ಇನ್ಸ್ಟಾದಲ್ಲಿ, ವಾಟ್ಸಪ್ಗಳಲ್ಲಿ, ಯೂಟ್ಯೂಬ್ಗಳಲ್ಲೆಲ್ಲ ನೋಡ್ತಾ ಇದ್ದೀನಿ. ಇಂದಿಗೂ ಈ ಚಿತ್ರದ ಬಗ್ಗೆ ಬರೆಯೋದು ತಪ್ಪಿಲ್ಲ. ಬಹುಶಃ ಕರ್ನಾಟಕ ಚಲನಚಿತ್ರದ ಇತಿಹಾಸದಲ್ಲಿ ಸಾಮಾಜಿಕ ಜಾಲತಾಣಗಳಲ್ಲಿ ಇಷ್ಟೊಂದು ಬರೆಯುವ, ಅದರ ಬಗ್ಗೆ ಹೊಗಳಿಕೆ ಇರ್ಬೋದು, ಅದರ ವರ್ಣನೆ ಇರ್ಬೋದು, ಚಲನಚಿತ್ರಗಳ ಬಗ್ಗೆ ಅನಿಸಿಕೆ ಇರ್ಬೋದು, ಇಷ್ಟೊಂದು ಬರೆದಿರೋದು ಇದೇ ಇತಿಹಾಸದಲ್ಲಿ ಮೊದಲ ಬಾರಿ ಅಂತ ನಾನು ಹೇಳ್ತಾ ಇದ್ದೀನಿ. ಆದ್ರೆ ನಾವು ಕೇವಲ ಫೇಸ್ಬುಕ್ನಲ್ಲೋ ಇನ್ಸ್ಟಾದಲ್ಲೋ ಅಥವಾ ಸಾಮಾಜಿಕ ಜಾಲತಾಣದಲ್ಲಿ ಬರೆದ್ರೆ ನಡೆಯೋದಿಲ್ಲ. ಇಂತಹ ಚಲನಚಿತ್ರಗಳು ಇನ್ನಷ್ಟು ಹೆಚ್ಚಿಗೆ ಬರ್ಬೇಕಂದ್ರೆ ಈ ಚಲನಚಿತ್ರ ಗೆಲ್ಲಬೇಕು. ಇದು ಗೆಲ್ಲಬೇಕಂದ್ರ ನಮ್ಮ ಅಸ್ಪೃಶ್ಯ ಸಮಾಜ, ದಲಿತ ಸಮಾಜ, ಹಿಂದುಳಿದ ವರ್ಗ, ಏನು SC ST OBC ಜನಾಂಗ ಅಂತೀವಲ್ಲ, ಇವರೆಲ್ಲರೂ ಚಲನಚಿತ್ರವನ್ನ ಗೆಲ್ಲಿಸಬೇಕಾದ್ರೆ ಥಿಯೇಟರ್ಗಳಿಗೆ ಹೋಗಬೇಕು, ಈ ಚಲನಚಿತ್ರವನ್ನ ನೋಡಬೇಕು.
ಅಷ್ಟು ನೈಜವಾಗಿ ತೋರಿಸಿರುವಂಥ ದುನಿಯಾ ವಿಜಯ್ ಅವರಿಗೆ ನಾವು ನೈತಿಕ ಬೆಂಬಲವನ್ನು ಕೊಡಬೇಕಾಗ್ತದೆ. ಕೇವಲ ಏನಂತಾರಲ್ಲ, ಇದು ಫೇಸ್ಬುಕ್ನಲ್ಲೋ ಇನ್ಸ್ಟಾದಲ್ಲೋ ಯೂಟ್ಯೂಬ್ನಲ್ಲೋ ಮಾತನಾಡಿದ್ರೆ ಸಾಲಂಗಿಲ್ಲ ಇದು. ಇದನ್ನು ಹೋಗಿ ನಾವು ಸಂಪೂರ್ಣವಾಗಿ ಅವರಿಗೆ ಬೆಂಬಲ ಕೊಟ್ಟಿದ್ದೇ ಆದರೆ ದುನಿಯಾ ವಿಜಯ್ನಂತಹ ನಟರು, ಮೇರು ನಟರು, ಇಷ್ಟೊಂದು ದೊಡ್ಡ ಪ್ರಮಾಣದ ಹೆಸರು ಮಾಡಿರುವಂಥ ನಟರು ಇನ್ನೊಮ್ಮೆ ಇಂತಹ ಸಾಹಸ ಕೈ ಹಾಕ್ತಾರೆ. ಇಲ್ಲಾಂದ್ರೆ ನಾವು ಯಾವ ಚಲನಚಿತ್ರ ಮಾಡಿದ್ರು ಅಷ್ಟೇ ಇಲ್ಲಿ ಮನೋವಾದಿಗಳ ಆಟವೇ ನಡೀತದ. ಇದನ್ನು ಹೊರತುಪಡಿಸಿ ನಾವೇನೂ ಮಾಡೋಕ್ಕಾಗಲ್ಲ ಅನ್ನುವಂಥ ಭಾವನೆ ಉಂಟಾಗ್ತದ. ಒಂದು ವೇಳೆ ಈ ಚಲನಚಿತ್ರವನ್ನು ಯಾರಾದರೂ ವಿರೋಧ ಮಾಡ್ತಾ ಇದ್ರ, ನಾನು ನೇರವಾಗಿ ಹೇಳ್ತೀನಿ, ಅವರು ಈ ದೇಶದ ಸಂವಿಧಾನವನ್ನು ವಿರೋಧ ಮಾಡಿದಂಗೆ. ನಮಗೆ ಆರ್ಟಿಕಲ್ 19ರಲ್ಲಿ ವಾಕ್ ಸ್ವಾತಂತ್ರ್ಯ, ಅಭಿವ್ಯಕ್ತಿ ಸ್ವಾತಂತ್ರ್ಯ ಐತಿ. ಆ ವಾಕ್ ಸ್ವಾತಂತ್ರ್ಯ, ಅಭಿವ್ಯಕ್ತಿ ಸ್ವಾತಂತ್ರ್ಯ ಸಂವಿಧಾನದ ಏನು ಸಂವಿಧಾನದಲ್ಲಿ ಅಸ್ಪೃಶ್ಯತೆ ನಿರ್ಮೂಲನೆ ಐತಿ, ಮಹಿಳೆಯರಿಗೆ ಸಮಾನತೆ ಕೊಡುವ ಮಾತಾಗೈತಲ್ಲ, ಆ ಎಲ್ಲ ಮಾತುಗಳನ್ನು ಅಕ್ಷರ ಸಹ ಈ ಚಲನಚಿತ್ರದಲ್ಲಿ ದುನಿಯಾ ವಿಜಯ್ ಅವರು ಎಳೆ ಎಳೆಯಾಗಿ ತೋರಿಸಿದ್ದಾರೆ. ಅದೆಲ್ಲದಕ್ಕಿಂತಲೂ ಇಂಪಾರ್ಟೆಂಟ್ ಆಗಿ ನಾವು 1818ರಲ್ಲಿ ಸಿದ್ಧನಾಕ್ ರತ್ನಾಕ್ ಭಿಕ್ನಾಕ್ ಅಂತೇಳಿ ಅವತ್ತು ಪೇಶ್ವೆ ಬ್ರಾಹ್ಮಣರ ಎರಡನೇ ಪೇಶ್ವೆ ಬಾಜಿರಾಯನ ಬ್ರಾಹ್ಮಣರ ಜೊತೆ ಕೇವಲ 500 ಜನ ಮಹಾರ್ ಸೈನಿಕರು ಯುದ್ಧ ಮಾಡಿ ಗೆದ್ರು. ಈ ಅಸ್ಪೃಶ್ಯತೆ, ಅಂಧಕಾರ, ಮೇಲು ಕೀಳು, ಜಾತಿ ತಾರತಮ್ಯ, ದೌರ್ಜನ್ಯ, ದಬ್ಬಾಳಿಕೆ ಇದೆಲ್ಲ ಮಾಡ್ತಾ ಇದ್ರು. ಅದರ ವಿರುದ್ಧ ಅವ್ರು ಎದ್ದು ನಿಂತಿದ್ರೆ ಅಂತ ನಾವು ನೋಡಿದ್ದೀವಿ. ಆದ್ರೆ ಇಲ್ಲಿ ಕರ್ನಾಟಕದ ಹಲವಾರು ಹಳ್ಳಿಗಳಲ್ಲಿ ಅದೇ ರೀತಿಯಾದಂಥ ಸಿಚುವೇಶನ್ ಐತಿ ಇವತ್ತಿಗೂ. ಇಲ್ಲಿ ಯಾರೋ ಒಬ್ಬರ ಶ್ರೀಮಂತರು ಗೌಡ್ರು ಅನ್ಸ್ಕೊಂಡವರು ದಬ್ಬಾಳಿಕೆ ಮಾಡ್ತಾ ಇರ್ತಾರ, ಅದರ ವಿರುದ್ಧ ಸಿಡಿದೇಳುವಂತಹ ರಾಚಯ್ಯನಂತಹ, ಅದು ಕೊಡ್ಲಿ ರಾಚಯ್ಯನಂತಹ ಕ್ಯಾರೆಕ್ಟರ್ಗಳು ನಮ್ಮ ನಿಮ್ಮ ನಡುವೆ ಇವತ್ತಿಗೂ ಜೀವಂತದವ. ಈ ಕೊಡ್ಲಿ ರಾಚಯ್ಯನ ಈ ಪಾತ್ರವನ್ನು ನೋಡಿದ್ರೆ ನಿಜವಾಗ್ಲೂ ನಮಗ ಅವತ್ತಿನ ಸಿದ್ಧನಾಕ್ ನಮಗೆ ನೆನಪಿಗೆ ಬರ್ತಾರೆ. ಅವ್ರ ಹೆಂಗ ತಮ್ಮ ಆಕ್ರೋಶವನ್ನ, ತಮ್ಮ ಸಿಟ್ಟನ್ನ, ತಮಗಾಗುವಂತ ಅನ್ಯಾಯವನ್ನ ಎದುರಿಸ್ಲಿಕ್ಕೆ ಸಿಡಿದೆದ್ರು. ಇವತ್ತು ರಾಚಯ್ಯ ಮಾಡಿರ್ತಕ್ಕಂಥದ್ದು ಅದೇ ಕೆಲಸ. ಅದೇ ರೀತಿ ಹಲವಾರು ಗ್ರಾಮಗಳಲ್ಲಿ, ಹಲವಾರು ತಾಲೂಕುಗಳಲ್ಲಿ ಇದೇ ರೀತಿಯ ರಾಚಯ್ಯಗಳದಾರ. ಆದ್ರೆ ಅವ್ರನ್ನ ಈ ಸಮಾಜ, ಈ ಒಂದು ಏನು ವ್ಯವಸ್ಥೆ ವಿರೋಧ ಮಾಡುತ್ತೆ ಅವ್ರನ್ನ. ಇವರು ಸಮಾಜ ದ್ರೋಹಿಗಳು, ಇವರು ಸಮಾಜ ವಿರೋಧಿಗಳಂತ ಬಿಂಬಿಸ್ತಾರೆ. ಆದ್ರೆ ಅವರು ಖಂಡಿತವಾಗಲೂ ಸಮಾಜ ದ್ರೋಹಿಗಳಲ್ಲ, ಅವರು ಸಮಾಜ ಸೇವಕರು, ಈ ಸಂವಿಧಾನವನ್ನು ಒಪ್ಪಿಕೊಂಡವರು, ಇದನ್ನ ಬದಲಾವಣೆ ಮಾಡಲಿಕ್ಕೆ ಹೊರಟಿರೋರು ಅಂತೇಳಿ ನಮಗೆ ಸ್ಪಷ್ಟವಾಗಿ ಗೊತ್ತಾಗ್ತದ. ನಾನು ಮತ್ತೊಮ್ಮೆ ಈ ಒಂದು ನನ್ನ ಸಂಘರ್ಷ ನ್ಯೂಸ್ ಚಾನೆಲ್ ಮೂಲಕ ತಮಗ ಕೇಳಿಕೊಳ್ಳೋದೇನಂದ್ರ, ಖಂಡಿತವಾಗಲೂ ನೀವೆಲ್ಲರೂ ನೀವೇನಾದ್ರೂ ಸಂವಿಧಾನವನ್ನ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ, ಈ ವ್ಯವಸ್ಥೆಯನ್ನ, ಅವರ ಸಂವಿಧಾನವನ್ನ ಪ್ರೀತಿ ಮಾಡ್ತಿದ್ರ ಖಂಡಿತವಾಗಲೂ ನೀವು ಲ್ಯಾಂಡ್ ಲಾರ್ಡ್ ಮೂವಿಯನ್ನ ಹೋಗಿ ನೋಡಬೇಕು. ಅದರ ಅಭಿಪ್ರಾಯವನ್ನ ನಿಮ್ಮ ಫೇಸ್ಬುಕ್ನಲ್ಲಿ ಬರಿಬೇಕು. ನೀವು ನೋಡೋದಷ್ಟೇ ಅಲ್ಲದೆ ನಿಮ್ಮ ನೆರೆಯ ಹೊರೆಯ ಎಲ್ಲರನ್ನ ಕರ್ಕೊಂಡು ಹೋಗಿ ಈ ಚಿತ್ರವನ್ನು ತೋರಿಸ್ಬೇಕು. ಯಾಕಂದ್ರೆ ಇದು ಒಂದು ಕ್ರಾಂತಿಕಾರಿ ಚಿತ್ರವಾಗಿದೆ, ಸಾಮಾಜಿಕ ಬದಲಾವಣೆ ಮಾಡುವಂಥ ಚಲನಚಿತ್ರವಾಗಿದೆ. ಎಷ್ಟೋ ದಶಕಗಳ ನಂತರ ಒಂದು ಸಾಮಾಜಿಕವಾಗಿರುವಂತಹ ಒಂದು ಮೆಸೇಜ್ ಕೊಡುವಂತಹ ಚಲನಚಿತ್ರದಾಗಿದ್ದರಿಂದ ತಾವೆಲ್ಲರೂ ಹೋಗಿ ಚಲನಚಿತ್ರವನ್ನ ನೋಡ್ರಿ ಅಂತ ಹೇಳ್ತಾ ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ SANGHARSH NEWS KARNATAKA.